ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕುಜದೋಷ. ತುಂಬ ಜನ ನನ್ನ ಹತ್ರ ಪ್ರಶ್ನೆ ಕೇಳಿದರು. ತುಂಬ ಜಾತಕ ನೋಡಿದಾಗ ಬಂದು ಕೇಳೋದೇ ಅವರು ಮದುವೆ ವಿಚಾರ ಮಾತಾಡ್ತಕ್ಕೆ ಬಂದಾಗ ಮದುವೆ ವಿಚಾರದಲ್ಲಿ ಜಾತಕ ಈಗ ಹುಡುಗಿ ಸೆಟ್ಟಾಗುತ್ತಾ ಹುಡುಗ ಸೆಟ್ಟಾಗುತ್ತಾ ಅಂತ ಕೇಳಲಿಕ್ಕೆ ಬರ್ತಾರೆ. ಆವಾಗ ಫಸ್ಟ್ ಕೇಳೋದು ಜಾಸ್ತಿ ಹುಡುಗಿ ಕಡೆಯವರು ಕುಜದೋಷ ಉಂಟಾ ಅಂತ. ನಾನು ಅವಾಗ ಕೇಳ್ತೇನೆ, ಕುಜದೋಷ ಅಂದ್ರೆ ಏನು ಗೊತ್ತಿಲ್ಲ, ಎಲ್ಲರೂ ಹೇಳ್ತಾರೆ. ಈಗ ಒಂದು ಕುಜದೋಷ ಅಂತಕ್ಕಂಥದ್ದು ಒಂದು ಟ್ರೆಂಡ್ ಆಗಿದೆ. ಹೌದು, ಒಂದು ಟ್ರೆಂಡ್. ಎಲ್ಲಿ ನೋಡಿದ್ರು ಕುಜದೋಷ, ಕುಂಭ ವಿವಾಹ ಹುಡುಗಿಯರಿಗೆ ಆದರೆ, ಅಂದರೆ ಹುಡುಗಿಗೆ ಆದರೆ ಅಲ್ಲಿ ಕುಂಭ ವಿವಾಹ, ಹುಡುಗಿಯ ಕುಜದೋಷ. ಮೊದಲೆಲ್ಲ ನಾವು ಕುಜದೋಷ ಹುಡುಗಿಗೆ ಮಾತ್ರ ಹೇಳ್ತದೆ. ಇವಾಗ ಸ್ವಲ್ಪ ಟ್ರೆಂಡ್ ಚೇಂಜ್ ಆಯಿತು, ಹುಡುಗನಿಗೆ ಕೂಡ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹುಡುಗನು ಅದು ಕೂಡ ಇನ್ನೂ ಸ್ವಲ್ಪ ಮುಂದೆ ಹೋಗಿ ಅತಿ ಬುದ್ಧಿವಂತರಿದ್ದಾರೆ, ಅವರೆಲ್ಲ ಹೇಳ್ತಾರೆ ಕುಜದೋಷದ ಹುಡುಗಿಗೆ ಕುಜದೋಷದ್ದೇ ಹುಡುಗ ಅಂದಾಗಬೇಕು ಅಂತ. ಇದು ಕೂಡ ಎಷ್ಟು ಸತ್ಯ ಅಂತ ಗೊತ್ತಿಲ್ಲ. ಸೊ ಸೈಂಟಿಫಿಕ್ ಆಗಿ ಕುಜದೋಷ ಯಾವ ರೀತಿ ಬರುತ್ತೆ, ಖಂಡಿತವಾಗ್ಲೂ ಇದು ಮದುವೆಗೆ ಸಮಸ್ಯೆ ಕೊಡುತ್ತಾ ಕೇಳಿದರೆ ಹೌದು. ಕುಜದೋಷದಿಂದ ಹುಡುಗಿ, ಮದುವೆಯಾದ ಹುಡುಗಿಯ ಗಂಡ ಸಾಯ್ತಾನ, ಇದೊಂದು ತುಂಬ ಬೇಜಾರು. ಕೆಲವು ಜನ ನನ್ನ ಹತ್ರ ಕ್ವಶನ್ ಕೇಳಿದ್ದಾರೆ, ಕುಜದೋಷ ಹುಡುಗಿಯನ್ನು ಮದುವೆ ಆದರೆ ಸಾಯ್ತಾನಂತೆ, ಹುಡುಗ ಸಾಯ್ತಾನೆ, ಮತ್ತೆ ಅವನು ಜಾತಕ ಯಾಕೆ ಇರುವುದು? ಹುಡುಗಿ ಜಾತಕದಲ್ಲಿ, ಮದುವೆಯಾದ ಹುಡುಗಿ ಜಾತಕದಲ್ಲಿ ಸಾಯ್ತಾನೆ ಅಂತ ಅಂದರೆ ಅವನ ಜಾತಕ ಯಾಕಿರೋದು? ಸೊ ಮದುವೆ ಆಗುವ ಸಂಗಾತಿಯ ಜಾತಕದಿಂದ ಸ್ವಲ್ಪ ಕಷ್ಟ ನಷ್ಟಗಳು ಅವನ ಜಾತಕದಲ್ಲಿ ಸ್ವಲ್ಪ ಸಿಗ್ಬೋದು, ಏನೋ ಒಂದು ಅದು ರಕ್ತ ಸಂಬಂಧದಿಂದ ಬರ್ಬೋದು, ಮಕ್ಕಳ ಜಾತಕದಿಂದ ಬರ್ಬೋದು. ಆದರೆ ಹುಡುಗಿಯ ಜಾತಕದಿಂದ ಹೇಗೆ ಸಾಯುವುದು? ನಾವು ಅರ್ಥ ಮಾಡಬೇಕು, ಎಜುಕೇಟೆಡ್ ನಾವು ಇದನ್ನು ಅರ್ಥ ಮಾಡಬೇಕು. ಎಲ್ಲಿ ನೋಡಿದ್ರೆ ಈಗ ಕುಂಭ ವಿವಾಹ, ಕದಳಿ ವಿವಾಹ, ಎಷ್ಟೋ ಜನ ಕುಂಭ ವಿವಾಹ ಮಾಡಿ ಕೂಡ ಅವರ ಮದುವೆ ಡಿವೋರ್ಸ್ ಆಗಿದೆ, 6 ತಿಂಗಳಲ್ಲಿ ಡಿವೋರ್ಸ್ ಆಗಿದೆ, 1 ವರ್ಷದಲ್ಲಿ ಡಿವೋರ್ಸ್ ಆಗಿದೆ. ಯಾಕೆ? ಪೂಜೆ ಮಾಡಿ ಕೂಡ ಯಾಕೆ ಡಿವೋರ್ಸ್ ಆಯಿತು? ಹಾಗಾದರೆ ಕುಜದೋಷ ಜಾತಕದಲ್ಲಿ ಯಾವ ರೀತಿ ನಾವು ನೋಡಬೇಕು? ನೋಡಿ, ಕುಜ ಲಗ್ನದಲ್ಲಿ ಕೂತಾಗ ಕುಜದೋಷ ಅಂತ ಹೇಳ್ತೀವಿ. ಕುಜ ದ್ವಿತೀಯ ಭಾವದಲ್ಲಿ ಕೂತಾಗ ಅಂದರೆ ಕುಟುಂಬ ಸ್ಥಾನದಲ್ಲಿ ಕೂತಾಗ ಕುಜದೋಷ ಅಂತ ಹೇಳ್ತೀವಿ. ಕುಜ ತೃತೀಯ ಭಾವದಲ್ಲಿ, ಚತುರ್ಥ ಭಾವದಲ್ಲಿ ಕೂತಾಗ ಕುಜದೋಷ, ಕುಜ ಸಪ್ತಮ ಭಾವದಲ್ಲಿ ಕೂತಾಗ ಕುಜದೋಷ, ಕುಜ ಅಷ್ಟಮ ಭಾವದಲ್ಲಿ ಕೂತಾಗ ಕುಜದೋಷ, ಕುಜ ದ್ವಾದಶ ಭಾವ ಅಂದರೆ 12ನೇ ಮನೆಯಲ್ಲಿ ಯಾರೆಲ್ಲ ಜಾತಕದಲ್ಲಿ ಕೂತಿರ್ತಾನ ಅದು ಕುಜದೋಷ. ಹೌದು. ಈಗ ಕುಜನ ಕಾರಕತ್ವವೇನು? ಎಲ್ಲ ಗ್ರಹಕ್ಕೆ ಒಂದೊಂದು ಕಾರಕತ್ವ ಇರುತ್ತೆ. ಗುರು ಗ್ರಹಕ್ಕೆ ಒಂದು ಕಾರಕತ್ವ, ರಾಹುಗೊಂದು ಕಾರಕತ್ವ, ಶನಿಗೊಂದು ಕಾರಕತ್ವ, ಅದರ ಒಂದು ಕಾರಕತ್ವ ಇದ್ದೇ ಇರುತ್ತೆ. ಕುಜ ಅಂದೇನಂದರೆ, ಕುಜ ಅಂದರೆ ಅಗ್ರೆಸಿವ್. ನೆನ್ಪಿಟ್ಕೊಳ್ಳಿ, 90% ಸೈನಿಕರ ಜಾತಕದಲ್ಲಿ ಕುಜದೋಷ ಇರುತ್ತೆ, 95% ಪೊಲೀಸರ ಜಾತಕದಲ್ಲಿ ಕುಜದೋಷ ಇರುತ್ತೆ. ಯಾಕಂದರೆ ಕುಜ ಅಂದರೆ ಅಗ್ರೆಸಿವ್, ಕುಜ ಅಂದರೆ ಸೈನಿಕ.
ಸೊ ಇದನ್ನೇ ಕುಜ ಅಂದರೆ ಕುಜದೋಷ ಬಂದಾಗ ಅಗ್ರೆಸಿವ್ ಕಾಂಬಿನೇಷನ್ ಬರುತ್ತೆ ಹುಡುಗಿ ಜಾತಕದಲ್ಲಿ ಅಥವಾ ಹುಡುಗನ ಜೊತೆ. ಅಲ್ಲಿ ಅವರು ಫೈಟ್ ಮಾಡಿಕೊಂಡು ಅವರ ಹತ್ರ ಜಗಳಾಗಿ ಡಿವೈಡ್ ಆಗ್ತಾರೆ. ಇದೇ ಕುಜದೋಷ. ಅದು ಕೇತುವಿನ ಜೊತೆ ಕೂತಾಗ, ಸರಿ ನೆನ್ಪಿಟ್ಕೊಳ್ಳಿ, ಕೇತುವಿನ ಜೊತೆ ಕೂತಾಗ, ದಶಾಭುಕ್ತಿಯಲ್ಲಿ ಬಂದಾಗ, ಅಂತರ್ಭುಕ್ತಿಯಲ್ಲಿ ಬಂದಾಗ, ಮೇನ್ ದಶಾಭುಕ್ತಿಯಲ್ಲಿ ಬಂದ ಕುಜದಶ ನಡೀತಾ ಇದೆ, ಅದು ಪ್ರಾಬ್ಲಮ್ ಕೊಡುತ್ತೆ. ಕೆಲವರಿಗೆ ಹುಟ್ಟಿದಾಗಲೇ ಮೃಗಶಿರ ನಕ್ಷತ್ರ ಹುಟ್ಟಿರ್ತಾರೆ, ಚಿತ್ತ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಧನಿಷ್ಠ, ಅವರಿಗೆ ಹುಟ್ಟುದಾಗಲೇ ಜನಿಸಿದಾಗಲೇ ಅವರಿಗೆ ಕುಜದಶ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಮದುವೆ ಆಗುವ ಸಮಯದಲ್ಲಿ ಬೇರೆ ಒಂದು ಗುರುದಶ ಬಂದಿರುತ್ತೆ ಅಥವಾ ರಾಹುದಶ ಬಂದಿರಬಹುದು. ಆವಾಗ ಕುಜ ಏನು ಪ್ರಾಬ್ಲಮ್ ಕೊಡ್ತಾನೆ? ಕುಜದೋಷ ಮಾಡಿದ್ರೆ, ಕುಜದೋಷದ ಪೂಜೆ ಮಾಡಿದ್ರೆ ಏನು ಪ್ರಾಬ್ಲಮ್, ಏನು ಪರಿಹಾರ ಅದಕ್ಕೆ? ಅಲ್ಲ, ನಿಮ್ಮ ಜಾತಕದಲ್ಲಿ ಗುರುಗ್ರಹದಿಂದ ಕೂಡ ವಿಚ್ಛೇದನ ಆಗಿದೆ, ಡಿವೋರ್ಸ್ ಆಗಿದೆ, ಶನಿಗ್ರಹದಿಂದ ಕೂಡ ಡಿವೋರ್ಸ್ ಆಗಿದೆ, ಶುಕ್ರನಿಂದ ಕೂಡ ಡಿವೋರ್ಸ್ ಆಗಿದೆ. ಕುಜ ಬಂದಾಗ ಸರಿ ಅರ್ಥ ಮಾಡಿ, ಕುಜ ಬಂದಾಗ ಇಬ್ಬರ ಜಾತಕದಲ್ಲೂ ಕುಜ ಇನ್ಫ್ಯಾಕ್ಟ್ ಆದಾಗ ಅಥವಾ ಕುಜ ಕೇತುವಿನ ನಕ್ಷತ್ರದಲ್ಲಿ ಕೂತಾಗ ಅಲ್ಲಿ ಜಗಳಗಳು ಬರುತ್ತೆ. ಇದುವೇ ಕುಜದೋಷ. ಗಂಡ ಅಂತೂ ಸಾಯಲಿಕ್ಕೆ ಸಾಧ್ಯನೇ ಇಲ್ಲ. ಹೆಣ್ಣಿನ ಜಾತಕದಲ್ಲಿ ಗಂಡ ಸಾಯೋದು ಕಾಂಬಿನೇಷನ್ ಇಲ್ಲ, ಇದು ಸುಳ್ಳು. ಎಲ್ಲೂ ಬರ್ದಿಲ್ಲ ಯಾವ ಶಾಸ್ತ್ರದ, ನಮ್ಮ ಗುರುಗಳು ಕೂಡ ಹೇಳಿದ್ದಾರೆ ಇದು ಇಲ್ಲ ಗಂಡ, ಬಟ್ ಸಮಸ್ಯೆ ಕೊಡ್ಬೋದು ಅಷ್ಟೇ, ಸಮಸ್ಯೆ ಕೊಡ್ಬೋದು. ಕೆಲವೊಂದ್ಸಲ ಜೋರು ಗಲಾಟೆ ಆಗಿ, ಇಬ್ಬರಿಗೂ ಗಲಾಟೆ ಆಗಿ ಟೆನ್ಷನಲ್ಲಿ ಗಂಡ ಆತ್ಮಹತ್ಯೆ ಮಾಡ್ಬೋದು ಅಥವಾ ಹೆಂಡತಿ ಆತ್ಮಹತ್ಯೆ ಮಾಡ್ಬೋದು. ಸೊ ಇದು ಕೂಡ ಕುಜದೋಷದ ಸಮಸ್ಯೆ ಅಂತ ನಾವು ಹೇಳ್ಬೋದು. ಆದರೆ ಆಕ್ಸಿಡೆಂಟ್ ಆಗೋದು ಗಂಡನಿಗೆ, ಇದು ಕುಜದೋಷದ ಸಮಸ್ಯೆ ಅಂತಲ್ಲ. ಅವನ ಜಾತಕದಲ್ಲಿ ಕೂಡ ಆಕ್ಸಿಡೆಂಟ್ ಕಾಂಬಿನೇಷನ್ ಬಂದಿರಬೇಕು. ಆ ಥರ ಇದ್ದರೆ ಒಬ್ಬನನ್ನು ಕೊಲ್ಲಬೇಕು ಅಂತ ಇದ್ದರೆ ಕುಜದೋಷದ ಹುಡುಗಿಯನ್ನು ಅವನಿಗೆ ಮದುವೆ ಮಾಡಿದರೆ ಆಯಿತು. ಮದುವೆ ಮಾಡಿದರೆ ಅವನು ಮದುವೆ ಆದಮೇಲೆ ಅವನು ಸಾಯ್ತಾನೆ. ಇಂಥದ್ದು ಎಷ್ಟೋ ಒಂದು ಆಗ್ತಾ ಇತ್ತು. ಆದ್ದರಿಂದ ಕುಜದೋಷ ಯಾವ ರೀತಿ ಬರ್ತದೆ, ನಿಮ್ಮ ಜಾತಕದಲ್ಲಿ ಕುಜ ನಿಜವಾಗ್ಲೂ ನಿಮಗೆ ಸಮಸ್ಯೆ ಕೊಡ್ತಾನ ಅಂತ ಕರೆಕ್ಟಾಗಿ ನಿಮ್ಮ ಜಾತಕವನ್ನು ನೋಡಿ. ಕೆಲವೊಂದು ಸಲ ನೋಡಿ, ಡಿಗ್ರಿ ವೈಸ್ ನಾವು ಗ್ರಹಗಳನ್ನು ನೋಡ್ತೇವೆ. ಅಷ್ಟಮದಲ್ಲಿ ಕೂತ ಕುಜ ಅಥವಾ ನಾಲ್ಕನೇ ಮನೆಯಲ್ಲಿ ಕೂತ ಕುಜ, ಚತುರ್ಥದಲ್ಲಿ ಕೂತ ಕುಜ ಕೂತಿದ್ರೆ, ಸಾರಿ ಕುಜ ಕೂತಿದ್ವಿ ಚತುರ್ಥ ಬಂದ ನಾಲ್ಕನೇ ಮನೆಯಲ್ಲಿ, ಅವನು ಡಿಗ್ರಿ ವೈಸ್ ಮೂರನೇ ಮನೆ ಅಂತ ತಗೊಂಡಿರ್ಬೋದು. ಆಗ ಅವನು ಮೂರನೇ ಮನೆಯ ಫಲಗಳನ್ನೇ ಜಾಸ್ತಿ ಕೊಡ್ತಾನೆ. ಲಗ್ನದಲ್ಲಿ ಕೂತಾಗ ಕುಜ ಕೋಪವನ್ನು ಕೊಡ್ತಾನೆ. ನಾಲ್ಕನೇ ಮನೆಯಲ್ಲಿ ಕೂತಾಗ ಕುಜ ದೇಶದ ಬಗ್ಗೆ ಅಭಿಮಾನವನ್ನು ಕೊಡ್ತಾನೆ. ದೇಶಾಭಿಮಾನ ಅವರಿಗೆ ಜಾಸ್ತಿ ಇರುತ್ತೆ ನೋಡಿ, ಜಾಸ್ತಿ ಪೊಲೀಸ್ನವ್ರದ್ದು ಅಥವಾ ಸೈನಿಕರದೆಲ್ಲ ಕುಜ ನಾಲ್ಕನೇ ಮನೆಯಲ್ಲಿ ಇರುತ್ತೆ. ಅಷ್ಟಮದಲ್ಲಿ ಕೂತಾಗ ಅವರಿಗೆ ಬೇರೆ ಬೇರೆ ಧಾರ್ಮಿಕತೆ ವಿಚಾರ ಅಥವಾ ಒಂದು ಜಿಮ್ ಅಥವಾ ಒಂದು ಬೇರೆ ಬೇರೆ ವಿಚಾರದಲ್ಲಿ ಅವರಿಗೆ ಗೇಮ್ಸ್ ಇದರಲ್ಲೆಲ್ಲ ಇಂಟ್ರೆಸ್ಟ್ ಬರ್ಬೋದು. ಸಪ್ತಮದಲ್ಲಿ ಕುಜ ಕೂತಾಗ ಸಂಗಾತಿಯೊಂದಿಗೆ ಸ್ವಲ್ಪ ಜಗಳ ಆಗ್ಬೋದು, ಅತಿಯಾಗಿ ನಂಬಿಕೆ ಇರ್ಬೋದು ಸಂಗಾತಿ ಜೊತೆ. ಇದೆಲ್ಲವನ್ನು ನಾವು ನೋಡಬೇಕು. ಕೇವಲ ಕುಜದೋಷದ ಪೂಜೆ ಮಾಡಿ ಮದುವೆ ಆಗಿಲ್ಲ, ಅವರ ಜಾತಕದಲ್ಲಿ ಕಾಂಬಿನೇಷನ್ ಎರಡನೇ ಮನೆ, ಏಳನೇ ಮನೆ, 11ನೇ ಮನೆ ಬರಲೇಬೇಕು. ಇದು ಬಂದಿಲ್ಲ ಅಂದರೆ ಮದುವೆ ಆದರೂ ಕೂಡ ಅಲ್ಲಿ ಬೀಳುತ್ತೆ. ಕುಜ ಎಷ್ಟೇ ಚೆನ್ನಾಗಿದ್ರು ಬೇರೆ ಗವ ಚೆನ್ನಾಗಿಲ್ಲ ಅಂದರೆ ಅಲ್ಲಿ ಡಿವೋರ್ಸ್ ಆಗೇ ಆಗುತ್ತೆ. ಆದ್ದರಿಂದ ಕುಜದೋಷದ ಪೂಜೆ ಮಾಡುವ ಮೊದಲು, ಕುಂಭ ವಿವಾಹ ಮಾಡುವ ಮೊದಲು ಸರಿಯಾದ ಜ್ಯೋತಿಷರ ಹತ್ರ ಕೇಳಿ.
ಗೊತ್ತಿದ್ದವರ ಹತ್ರ ಕೇಳಿಬಿಟ್ಟು ನನಗೆ ಕುಜದೋಷ ನಿಜವಾಗ್ಲೂ ಇದೆಯಾ, ಕುಜ ನನಗೆ ನಿಜವಾಗ್ಲೂ ಸಮಸ್ಯೆ ಕೊಡ್ತಾ ಇದ್ದಾನಾ ಅಂತ ಕನ್ಫರ್ಮ್ ಮಾಡಿ ಆಮೇಲೆ ಬೇಕಾದರೆ ಪೂಜೆನೋ ಹೋಮನ ಮಾಡಿ. ಇಲ್ಲಾಂದರೆ ಸುಮ್ಮನೆ ಮಾಡಬೇಡಿ, ವೇಸ್ಟ್ ಅದು. ನಾನು ನ್ಯಾಚುರಲಾಗಿ ಹೇಳ್ತಾ ಇದ್ದೇನೆ, ವೇಸ್ಟ್. ನಾನು ತುಂಬ ಜಾತಕದಲ್ಲಿ ನೋಡಿದ್ದೇನೆ, ಕುಜ ಚೆನ್ನಾಗೇ ಇರುತ್ತೆ, ಬಟ್ ಅವ್ರು ಕುಜ ದೋಷ ಪೂಜೆ ಮಾಡಿನೇ ಅವರಿಗೆ ಪ್ರಾಬ್ಲಮ್ ಬಂದಿರುತ್ತೆ. ಆದ್ದರಿಂದ ಈ ಕುಜದೋಷ ಅಂತಕ್ಕಂಥದ್ದು ಒಂದು ಟ್ರೆಂಡ್ ಆಗಿದೆ ಈಗ. ಕುಜದೋಷ ಖಂಡಿತವಾಗ್ಲಿದೆ. ಇದರ ಬಗ್ಗೆ ಭಾಗ 2 ಎಪಿಸೋಡಲ್ಲಿ ನಾನು ಮಾತಾಡ್ತಾ ಹೋಗ್ತೇನೆ. ಯಾವೆಲ್ಲ ರಾಶಿಯವರಿಗೆ ಯಾವೆಲ್ಲ ನಕ್ಷತ್ರವರಿಗೆ ಕುಜ ಇನ್ನೂ ಜಾಸ್ತಿ ಸಮಸ್ಯೆಯನ್ನು ಕೊಡ್ತಾನೆ, ಯಾವಾಗ ಜಾಸ್ತಿ ಸಮಸ್ಯೆಯನ್ನು ಕೊಡ್ತಾನೆ, ಇದೆಲ್ಲವನ್ನು ನಾನು ಮಾತಾಡ್ತಾ ಹೋಗ್ತೇನೆ. ಸೊ ಇವತ್ತಿಗೆ ಇಷ್ಟು ಸಾಕು. ಎಲ್ರಿಗೂ ಶುಭವಾಗಲಿ, ಶುಭ ದಿನ.